ನಕಲಿ ವೈದ್ಯಕೀಯ ಪ್ರಮಾಣ ಪತ್ರ ನೀಡಿ ವಿಶೇಷ ಚೇತನರಿಗೆ ವಂಚನೆ ಆರೋಪ ಚಿತ್ರದುರ್ಗ ಜಿಲ್ಲಾ ಸರ್ಜನ್ ಪಿ ರವೀಂದ್ರ ವಿರುದ್ಧ ಕೇಳಿ ಬಂದಿದೆ. ಕಿವಿ ಕೇಳುವವರಿಗೆ ಕಿವಿ ಕೇಳಲ್ಲ ಅಂತ ನಕಲಿ ಪ್ರಮಾಣ ಪತ್ರ ಕೊಟ್ಟು ವಂಚಿಸಿದ್ದಾರೆ ಎಂದು ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಆರೋಪಿಸಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಕಲಿ ಪ್ರಮಾಣ ಪತ್ರ ಪಡೆದು ವಿವಿಧ ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದಾರೆ. ನೂರಾರು ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಕೊಟ್ಟು ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬೆಸ್ಕಾಂ ಒಂದಲ್ಲೇ ಎಂಟು ಜನರಿಗೆ ಕಿವಿ ಕೇಳಲ್ಲ ಅಂತ ಡಾಕ್ಟರ್ ರವೀಂದ್ರ ಸರ್ಟಿಫಿಕೇಟ್ ಕೊಟ್ಟಿದ್ದು, ಶಿಕ್ಷಣ ಇಲಾಖೆ ಸೇರಿ ಇನ್ನು ಹಲವು ಇಲಾಖೆಯಲ್ಲಿ ಸರ್ಕಾರಿ ಕೆಲಸಕ್ಕೆ ಯುವಕರು ಸೇರಿದ್ದಾರೆ. ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಎಂಟು ಜನರಿಗೆ ಎಬಿಆರ್ ಪರೀಕ್ಷೆ ನಡೆಸಲಾಗಿದ್ದು, ಎಂಟು ಜನರ ಪೈಕಿ ಏಳು ಜನರಿಗೆ ಕಿವಿ ಕೇಳಿಸುತ್ತೆ ಅಂತ ವರದಿ ನೀಡಿದ್ದಾರೆ. ಮೈಸೂರಿನ ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ ಕೂಡ ಅಂಗವಿಕಲರಲ್ಲ ಅಂತ ವರದಿ ನೀಡಿದ್ದು, ಒಬ್ಬರಿಗೆ ಮಾತ್ರ ಅಂಗವಿಕಲರು, ಉಳಿದವರಿಗೆ ಕಿವಿ ಕೇಳಿಸುತ್ತೆ ಎಂದು ವರದಿ ನೀಡಿದ್ದು, ಡಾಕ್ಟರ್ ಪಿ ರವೀಂದ್ರ ನೂರಾರು ನಕಲಿ ಸರ್ಟಿಫಿಕೇಟ್ ನೀಡಿ ವಂಚಿಸಿದ್ದಾರೆ ಎಂದು ವಿಶ್ವನಾಥ್ ಆರೋಪಿಸಿದ್ದಾರೆ. ಅಂಗವಿಕಲರು ಸೇರಿದಂತೆ ಸರ್ಕಾರಕ್ಕೂ ವಂಚನೆ ಮಾಡಿದ್ದಾರೆ. ಸರ್ಕಾರ, ಜಿಲ್ಲಾಡಳಿತ, ವೈದ್ಯಕೀಯ ಇಲಾಖೆಯಿತ್ತ ಗಮನ ಹರಿಸಬೇಕು. ಡಾಕ್ಟರ್ ಪಿ ರವೀಂದ್ರರನ್ನ ಅಮಾನತು ಮಾಡಬೇಕು ಎಂದು ವಿಶ್ವನಾಥ್ ಆರೋಪಿಸಿದ್ದಾರೆ.
ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಿಲ್ಲಾಸ್ಪತ್ರೆಯ ಸರ್ಜನ್ ಆಗಿರುವಂತಹ ಡಾಕ್ಟರ್ ರವೀಂದ್ರ ಏನಿದ್ದಾರೆ, ಇವರು ಇದಕ್ಕಿಂತ ಮುಂಚೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಹದಿನೈದು ವರ್ಷದಿಂದ ಒಬ್ಬ ಸಾಮಾನ್ಯ ಕಿವಿ ಮೂಗು ಗಂಟಲು ನೋಡ್ತಕ್ಕಂಥ ವೈದ್ಯರು ಇವರು. ಈ ವೈದ್ಯರು ಸುಮಾರು ಜನಕ್ಕೆ ಇವರ ಕಾಲಮಾನದಲ್ಲಿ ಒಂದು ನೂರಾರು ನಕಲಿ ವೈದ್ಯಕೀಯ ಪ್ರಮಾಣ ಪತ್ರವನ್ನು ನೀಡಿರ್ತಾರೆ. ಇದರಿಂದ ಈ ನಕಲಿ ವೈದ್ಯಕೀಯ ಪ್ರಮಾಣ ಪತ್ರ ಯಾವ ಥರ ಇದೆ ಅಂತಂದರೆ, ಕಿವಿ ಕೇಳೋನ್ಗೂ ಕೂಡ ಕಿವಿ ಕೇಳೋದಿಲ್ಲ ಅಂತೇಳಿ ಪ್ರಮಾಣ ಪತ್ರ ಕೊಟ್ಟಿರ್ತಾರೆ. ಈ ಪ್ರಮಾಣ ಪತ್ರದಿಂದ ಸುಮಾರು ಜನ ಬೇರೆ ಬೇರೆ ಇಲಾಖೆಗಳಲ್ಲಿ ಹೋಗಿ ಸರ್ಕಾರಿ ನೌಕರಿಗಳನ್ನ ತಗೊಂಡಿದ್ದಾರೆ. ಈ ಸರ್ಕಾರಿ ನೌಕರಿಗಳು ತಗೊಂಡು ಇವ್ರ ಕುಟುಂಬಗಳು ಚೆನ್ನಾಗಿದ್ದರೆ ನಿಜವಾದ ಅಂಗವಿಕಲರು ಈ ಸಮಾಜದಲ್ಲಿ ಪ್ರತಿಭಾನ್ವಿತ ಅಂಗವಿಕಲರು ಏನಿದ್ದಾರೆ, ಈ ಕೋಟಾದಡಿಯಲ್ಲಿ, ಅಂಗವಿಕಲ ಕೋಟಾದಡಿಯಲ್ಲಿ ಸರ್ಕಾರಿ ನೌಕರಿ ತಗೊಳ್ಳೋದ್ರಲ್ಲಿ ಇವರಿಗೆ ಆಗಿಲ್ಲ. ಹಾಗಾಗಿ ಇವ್ರ ಕುಟುಂಬಗಳು ಸಮೇತ ಬೀದಿಗೆ ಬಂದು ಇವ್ರ ಸ್ಥಿತಿ ತುಂಬ ಶೋಚನೀಯವಾಗಿದೆ. ಈ ಉದ್ದೇಶದಿಂದ ನಾವು ಇದ್ರ ಹಿನ್ನೆಲೆ ಕೆದ್ಕೊಂಡು ಹೋದಾಗ ಜಿಲ್ಲಾಸ್ಪತ್ರೆ ವೈದ್ಯರಾಗಿದ್ದ ಪಿ ರವೀಂದ್ರ ಅವರು, ಡಿಸ್ಟ್ರಿಕ್ಟ್ ಸರ್ಜನ್ ಈಗೇನಿದ್ದಾರೆ, ಇವರು ಇದಕ್ಕಿಂತ ಮುಂಚೆ ವೈದ್ಯರಾಗಿದ್ದಾಗ ಒಂದು ನೂರಾರು ಸರ್ಟಿಫಿಕೇಟ್ನ ಕೊಟ್ಟಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ಯಾವ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೋದಾಗ ಮೊದಲನೇದಾಗಿ ನಮಗೆ ಬೆಸ್ಕಾಂ ಇಲಾಖೆಯಲ್ಲಿ ಸುಮಾರು ಒಂದು ಎಂಟು ಜನ ಸಿಗ್ತಾರೆ ಅಂತ ಒಂದು ಮಾಹಿತಿ ಸಿಗುತ್ತೆ.
ಹಾಗೂ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಇದ್ದಾರೆ ಅಂತೇಳಿ ಮಾಹಿತಿ ಸಿಗುತ್ತೆ. ಈ ಮಾಹಿತಿ ಹಿಡ್ಕೊಂಡು ನಾವೇನು ಮಾಡ್ತೀವಿ, ಬೆಸ್ಕಾಂ ಇಲಾಖೆಯವರಿಗೆ ಒಂದು ತನಿಖೆಗೆ ಆದೇಶ ಹೊರಡಿಸ್ತೀವಿ ಸಂಘಟನೆ ಕಡೆಯಿಂದ. ಆ ಟೈಮಲ್ಲಿ ಬೆಸ್ಕಾಂ ಇಲಾಖೆಯವರು ಅವರ ವ್ಯಾಪ್ತಿ ಒಳಗಡೆ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಗೆ ಒಂದು ಎಂಟು ಜನನ್ನ ಮರುಪರಿಶೀಲನೆ ಒಳಪಡಿಸಬೇಕು, ಇವ್ರ ಕಿವಿ ಕೇಳುತ್ತೋ ಇಲ್ಲೋ ಅಂತೇಳಿ ಇವ್ರ ಇಲಾಖೆಯಿಂದನೇ ಆದೇಶಗಳನ್ನ ಮಾಡ್ತಾರೆ. ಈ ಆದೇಶ ಮಾಡಿದಾಗ ಇವ್ರ ಇಲಾಖೆಯಿಂದ ಶಿವಮೊಗ್ಗದಲ್ಲ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಎಂಟು ಜನರನ್ನು ಕೂಡ, ಅದರಲ್ಲಿ ಒಬ್ಬರು ಮಾತ್ರ ಎಲಿಜಿಬಲ್ ಇದ್ದಾರೆ, ಇವರು ಕೆಪ್ಪರಾಗಿದ್ದಾರೆ ಅಂತೇಳಿ. ಇನ್ನು ಏಳು ಜನ ಎ ಬಿ ಆರ್ ಪರೀಕ್ಷಾ ವರದಿಯಂತೆ ಇವರು ಯಾರೂ ಅಂಗವಿಕಲ ವ್ಯಾಪ್ತಿಗೆ ಬರೋದಿಲ್ಲ ಅಂತೇಳಿ ಸರ್ಕಾರದಿಂದನೇ ರಿಪೋರ್ಟ್ಗಳು ಕೊಟ್ಟಿದ್ದಾರೆ. ಅದು ಅದು ಅಲ್ಲದೆ ಮೈಸೂರಿನ ಮತ್ತು ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಮೈಸೂರು ಏನಿದೆ, ಇವರು ಕೂಡ ಇವರು ಯಾರೂ ಕೆಪ್ರಲ್ಲ, ಇವರಿಗೆಲ್ಲ ಚೆನ್ನಾಗಿ ಕಿವಿ ಕೇಳುತ್ತೆ, ಝೀರೋ ಪರ್ಸೆಂಟ್ ಅಂತೇಳಿ ಮಾಡಿಕೊಟ್ಟಿರೋದ್ರಿಂದ ಇಲ್ಲಿ ಡಿ ಎಸ್ ಏನಿದ್ದಾರೆ ಡಿಸ್ಟ್ರಿಕ್ಟ್ ಸರ್ಜನ್ನು ದೊಡ್ಡ ಭ್ರಷ್ಟ ಅಂತೇಳಿ ಬೆತ್ತಲೆ ಆಗಿದೆ ಅವ್ರ ಸತ್ಯ. ಹಾಗಾಗಿ ಈ ಕೂಡಲೇ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ವೈದ್ಯಕೀಯ ಮಂತ್ರಿಗಳು ಈ ಕಡೆ ಗಮನ ಹರಿಸ್ಬೇಕು. ಈ ಕೂಡಲೇ ಪಿ ರವೀಂದ್ರ ಅವ್ರನ್ನ ಅವರ ಕೆಲಸದಿಂದ ಅವ್ರನ್ನ ವಜಾ ಮಾಡಬೇಕು. ಅವ್ರನ್ನ ಅಮಾನತಿನಲ್ಲಿಟ್ಟು ಈ ಹದಿನೈದು ವರ್ಷದಿಂದ ಇವ್ರು ಯಾರ್ಯಾರಿಗೆ ನಕಲಿ ಸರ್ಟಿಫಿಕೇಟ್ಗಳನ್ನ ಕೊಟ್ಟಿದ್ದಾರೆ ಇದರ ಎಲ್ಲ ನೈಜ ವರದಿಯನ್ನು ತರಿಸ್ಕೋಬೇಕು, ಇವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ಹಾಗೇನೆ ಯಾರ್ಯಾರು ಈ ಥರ ಎಲ್ಲ ಸುಳ್ಳು ಸರ್ಟಿಫಿಕೇಟ್ ತಗೊಂಡು ಕೆಲಸಕ್ಕೆ ಹೋಗಿದ್ದಾರೆ, ಇದರಿಂದ ಅಂಗವಿಕಲರಿಗೆ ತುಂಬ ಅನ್ಯಾಯ ಆಗಿದೆ. ಅದನ್ನು ಕೂಡಲೇ ರದ್ದು ಮಾಡಬೇಕು, ಅವ್ರದ್ದೆಲ್ಲ ಸ್ಯಾಲ್ರೀಸ್ ತಡೆ ಹಿಡಿಬೇಕು, ತಡೆ ಹಿಡಿದು ಅವ್ರನ್ನೂ ಕೂಡ ಕೆಲಸದಿಂದ ವಜಾ ಮಾಡಬೇಕು. ಯಾರು ಪ್ರಾಮಾಣಿಕವಾಗಿ ಪ್ರತಿಭೆ ಉಳ್ಳ ಅಂಗವಿಕಲರಿದ್ದಾರೆ ಅವರಿಗೆ ಸರ್ಕಾರ ಅವ್ರನ್ನ ಕೆಲಸಕ್ಕೆ ತಗೋಬೇಕು ಅಂತೇಳಿ ನಾನು ಈಗ ನಮ್ಮ ಸಂಘಟನೆ ವತಿಯಿಂದ ನಾನು ಒತ್ತಾಯಿಸ್ತಾ ಇದ್ದೀನಿ. ಇವರು ಜಿಲ್ಲಾಡಳಿತ ಆಗಲಿ ಜಿಲ್ಲಾಧಿಕಾರಿಗಳು ಇವ್ರನ್ನ ಕೂಡಲೇ ಅಮಾನತ್ ಮಾಡಲಿಲ್ಲ ಅಂತಂದರೆ ನಾವು ಬರೋ ವಾರದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಟ್ಕೊಂಡಿದ್ದೀವಿ. ಇದನ್ನ ಜಿಲ್ಲಾಡಳಿತ ಸು ಈ ಕೂಡಲೇ ಎಚ್ಚರಿಕೆ ತಗೊಂಡು ಇಂಥ ಒಬ್ಬ ಭ್ರಷ್ಟ ಅಧಿಕಾರಿನ ಅವನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ.